ಸರ್ ನೋಡ್ರಿ ಪ್ರಮುಖವಾಗಿ ಹೇಳ್ಬೇಕಂದ್ರೆ ಮೇನು ಬಡತನೇ ಇಂಪಾರ್ಟೆಂಟ್ ನಾನು ಎರಡ್ ಸಾವಿರದ ಎಂಟರಾಗ ನಮ್ಮಮ್ಮ ಎಲ್ಲೇನ ಏ ನೌಕರಿ ಬೇಕಪ್ಪ ನಿನ್ಗ ನೌಕರಿ ತಗೊಲೇಬೇಕು ನೀನು ಎಷ್ಟನ್ನು ಖರ್ಚಾಗಲಿ ನಾನು ಮಾಡ್ತೀನಿ ಮನೆ ನೋಡಿದ್ರೆ ಊಟನಿಲ್ಲ ಆ ಸಂದರ್ಭದಲ್ಲಿ ಅವಾಗ ಕೋಚಿಂಗ್ ಹೋಗ್ಬೇಕು ಧಾರವಾಡಿಗೆ ಹೋಗ್ಬೇಕು ಹೋಗಿ ನೀನು ಧಾರವಾಡಿಗೆ ಯಾರೋ ಹೇಳಿದ್ರ ಸರ್ ಅದಕ್ಕೆ ನಾವು ಹೋಗ್ತೀನಿ ನಮ್ಗೆ ದುಡ್ಡು ಬೇಕಲ್ಲ ಅಂತಂದ್ರು ಅವಾಗ ನಮ್ಮಮ್ಮ ಆಯ್ತು ದುಡ್ಡು ಹತ್ತು ಸಾವಿರ ರೂಪಾಯಿ ಕೊಟ್ಲು ಹತ್ತು ಸಾವಿರ ರೂಪಾಯಿ ಹತ್ತು ಸಾವಿರ ರೂಪಾಯಿ ನಮ್ಗೆ ಕೊಟ್ಟ ತಕ್ಷಣವೇ ನಾನು ಧಾರವಾಡಿಗೆ ಹೋದೆ ಸರ್ ಯಾವ್ದೋ ಕೋಚಿಂಗ್ ಸೆಂಟರ್ ಎರಡ್ ಸಾವಿರದ ಎಂಟರಾಗ ಸರ್ ಅಲ್ಲಿ ಹೋಗಿ ಆಲೋಚನೆ ಮಾಡಿದ್ವಿ ಸರ್ ನಮ್ಮ ಅಮ್ಮನ ಕಾಲಕ್ಕೆ ಚಪ್ಪಲೇನೆ ಇಲ್ಲ ಈಗ ನಾನು ಇಲ್ಲಿ ಬಂದು ಟೈಮ್ ವೇಸ್ಟ್ ಮಾಡಬಾರ್ದು ಅವಾಗ ಓದಕ್ ಸ್ಟಾರ್ಟ್ ಮಾಡಿದ ಸರ್ ಓದಿ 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 ನಮ್ಮ ಅಮ್ಮ ಒಂದು ಮಾತಾಡಿದ ಸರ್ ಈಗ ನೋಡ ಎಷ್ಟು ಕಷ್ಟ ಪಡಕಿ ಮುಂದೆ ನಮ್ಮಷ್ಟು ಬಡವರು ನಮ್ಗಿಂದ ಬಡವ್ರು ಬಹಳಷ್ಟು ಜನ ಇದಾರ ಒಟ್ಟ ಏನೋ ಒಂದ್ ಮಾಡ್ಬೇಕು ನೀನು ನೀನ್ ಏನ್ ಮಾಡ್ತಿದ್ ಗೊತ್ತಿಲ್ಲ ನನಗೆ ಏನ್ ಕೊಡಕೋಬೇಡ ಬಡ ಒಟ್ಟು ಏನ್ ಮಾಡ್ತಿದ್ ಮಾಡ ಒಟ್ಟು ನಾಲ್ಕು ಮಂದಿಗೆ ಒಳ್ಳೇದ್ ಮಾಡ ಇಷ್ಟ ಹೇಳಿದ್ರ ಮತ್ತೆ ಪಾಠ ಮಾಡ್ಬೇಕು ಈಗ ಯಾಕಂದ್ರ ಒಂದು ಒಪ್ಪತ್ತು ಊಟ ಹಾಕಿದ್ರಿಗಿನ ಪೂರ್ತಿ ಕಾದದ ಬೈಟ್ ನಾನು ಏನೋ ಪಾಠ ಮಾಡಿ ಒಂದ್ ಹುಡುಗನಿಗೆ ನೌಕರಿ ಬರಂಗ ಮಾಡಿದ್ರ ಗಾ ಅವ್ರ ಮನೆಗೆಲ್ಲ ಊಟ ಮಾಡ್ತಾರ ಅಂದ ಈ ಒಂದು ಥೀಮ್ ಇಟ್ಟ ಅಂದ ಕೇಸೆ ಈ ಒಂದು ಉದ್ದೇಶ ಇಟ್ಟಾಗ ಅಂದ ಇದುವರೆಗೆ ಒಂದು ರೂಪಾಯಿಗೂ ದುಡ್ಡು ತಗೊಂಡಿಲ್ಲ ಸರ್ ಇದುವರೆಗೆ ಒಂದು ಬಹಳ ಜನ ಸಬ್ ಇನ್ಸ್ಪೆಕ್ಟರ್ ಆಗ್ಯಾರ ಎಸ್ ಡಿ ಎಫ್ ಡಿ ಆಗ್ಯಾರ ಪೊಲೀಸ್ ಕಾನ್ಸ್ಟೇಬಲ್ ಆಗ್ಯಾರ ಬಟ್ ಒಂದು ರೂಪಾಯಿಗೂ ದುಡ್ಡು ತಗೊಂಡಿಲ್ಲ ಈಗಲೂ ಪಾಠ ಮಾಡ್ತಾ ಇದ್ದೀನಿ ಟೀಚಿಂಗ್ ಮಾಡೋದ್ ತುಂಬಾನೇ ಇಷ್ಟ ನೌಕರಿಗಿಂತ ಟೀಚಿಂಗ್ ಅದು ಇಂಪಾರ್ಟೆಂಟ್ ಟೀಚಿಂಗ್ ವೆರಿ ಇಂಪಾರ್ಟೆಂಟ್ ನಮ್ ಯಾರು ನೈಟ್ ಒಂದೇ ಗಂಟೆ ಕರೆದ್ರೆ ಒಂದು ಇಪ್ಪತ್ತು ಜನ ಐದು ಅಂದ್ರೆ ಪಾಠ ಕೂಡ ಬಿಡ್ತೀನಿ ಅಷ್ಟು ಏನಂತಂದ್ರೆ ನಾನು ಐದು ಸಾವಿರ ಜನ ವಿದ್ಯಾರ್ಥಿಗಳಿಗೆ ಆಫ್ಲೈನ್ ಕ್ಲಾಸ್ ಮಾಡಬೇಕು ಐದು ಸಾವಿರ ಜನ ಸ್ಟೂಡೆಂಟ್ ಗಳಿಗೆ ವಿತ್ ವಸತಿ ನಾನು ಮುಂದೆ ಅದು ಸಿಂಧನೂರ್ನಲ್ಲಿ ಮಾಡಬೇಕು ವಿತ್ ವಸತಿ ಐದು ಸಾವಿರ ಜನ ಸ್ಟೂಡೆಂಟ್ ಗಳಿಗೆ ವಿತ್ ವಸತಿ ವಿತ್ ಪಿ ಜಿ ಎಲ್ಲ ಫ್ರೀ ಎಲ್ಲ ಉಚಿತ ಐದು ಸಾವಿರ ಜನ ಇಡೀ ಕರ್ನಾಟಕದಲ್ಲಿ ಜಿಲ್ಲೆಯಿಂದ ಹುಡುಗರು ಬರಬೇಕು ಪೊಲೀಸ್ ಕಾನ್ಸ್ಟೇಬಲ್ ಇನ್ಸ್ಪೆಕ್ಟರ್ ಎಸ್ ಡಿ ಎಫ್ ಡಿಎ ಕೆಎಸ್ ಗೆ ಅದ್ ಎಷ್ಟೇ ದುಡ್ಡು ಖರ್ಚಾಗಲಿ ಹುಡುಗರಿಗೆ ಉಚಿತವಾಗಿ ನನ್ನ ಉಸಿರಿರುವವರೆಗೆ ಪಾಠ ಮಾಡಬೇಕಂದ್ರೆ ನನ್ನ ಉದ್ದೇಶ ಸರ್ ಇದ್ರದ್ದು ಮುಖ್ಯ ಉದ್ದೇಶ ಏನಪ್ಪಾ ಅಂತಂದ್ರೆ ನಾನು ಸತ್ತ ಮೇಲೆ ಬಹಳಷ್ಟು ಜನ ಬರಬೇಕು ನನ್ನ ಒಂದು ಮಣ್ಣಿಗೆ ಅದೇ ಬಿಟ್ಟು ದುಡ್ಡು ಗಿಡ್ ಏನ್ ಇಂಪಾರ್ಟೆಂಟ್ ಅಲ್ಲ ನಾನು ಗಿಡ ಬೈ ಚಾನ್ಸ್ ಮುಂದ ಸತ್ ಮೇಲೆ ತುಂಬಾ ಜನ ಸ್ಮಶಾನದಲ್ಲಿ ಜಾಗ ಕಾಲಿಡಕ್ ಜಾಗಿರ್ಬಾರ್ದು ಸ್ಟೂಡೆಂಟ್ಗಳು ನಮ್ಮ ಆಸೆ ಏನಂತಂದ್ರೆ ನಮ್ಗೆ ಏನಿಲ್ಲ ನಾವು ಸತ್ ಮೇಲೆ ಸ್ಮಶಾನದಲ್ಲಿ ಕಾಲಿಡಕ್ ಜಾಗಿರ್ಬಾರ್ದು ಜನ ಯಾರು ಸತ್ತ ಅನ್ಕಸೆ ಮಾತಾಡ್ಕೆಬಹುದು ಕಾಯಬೇಲಿ ಮಾರಂತ ಬಸ್ಸಮ್ಮನ ಮಗ ಸತ್ತ ಅನ್ಕೆಸ್ ಹುಡುಗರು ಈ ಜನ ಹೇಳಿದ್ರ ನಮ್ಮ ತಾಯಿಗೆ ಬಹಳ ಖುಷಿ ಆಗ್ಬೋದು ಸರ್ ಆ ಸಂದರ್ಭದಲ್ಲಿ ಎರಡ್ ಸಾವಿರದ ಹದಿನಾರು ಎಂಟು ಸಬ್ಇನ್ಸ್ಪೆಕ್ಟರ್ ಇಂಟು ಪ್ರಾಕ್ಟಿಸ್ ಮಾಡೋದು ಸರ್ ಡೈಲಿ ಡೈಲಿ ಹುಡುಗರು ಮನೆಗೆ ಒಂದ್ಕೆಸೆ ಪ್ರಬಂಧ ಬರೆಯೋದು ಟ್ರಾನ್ಸ್ಲೇಷನ್ ಮಾಡೋದು ಪ್ರಿಸೆಟಿಂಗ್ ಮಾಡೋದು ಡೈಲಿ ಒಂದು ತೊಂಬತ್ತು ನಿಮಿಷ ಇಲ್ಲ ಒಂದ್ ಎರಡು ತಾಸು ಇದಕ್ಕೆ ಸ್ಪೆಂಡ್ ಮಾಡಬೇಕು ಫಸ್ಟ್ ಪೇಪರ್ಗೆ ಸಂಬಂಧಪಟ್ಟಂತೆ ಆಮೇಲೆ ಡೈಲಿ ಒಂದು ಅರ್ಧ ಗಂಟೆ ಮೆಂಟಾಲಿಟಿ ಪ್ರಾಕ್ಟೀಸ್ ಮಾಡೋದು ಡೈಲಿ ಒಂದು ಅರ್ಧ ಗಂಟೆ ನ್ಯೂಸ್ ನೋಡೋದು ಈ ಒಟ್ಟ ಚಟುವಟಿಕೆ ಬಹಳ ಅತ್ಯುತ್ತಮವಾಗಿರೋಕ್ ಸರ್ ಬಹಳ ಸ್ಪರ್ಧೆ ಇಷ್ಟ ಗಂಟೆ ಅಂತಲ್ಲ ಈಗ ಕೆಲವೊಬ್ರು ಒಂದ್ ತಾಸು ಓದಕ್ಕಾಗಲ್ಲ ಡಿಪೆಂಡ್ ಆನ್ ಅವರು ಮೆಂಟಲಿಟಿ ಅಂದ್ರೆ ಸ್ಪೀಡ್ ಅಂತ ಅರ್ಥ ಈ ಕೆಲವೊಬ್ರು ಒಂದ್ ತಾಸು ಓದ್ತಾರೆ ನಿಧಿ ಬಂದ್ಬಿಡ್ತದೆ ಈಗ ನಾನು ಎಷ್ಟ್ರೀ ಪುಸ್ತಕ ತಗೊಂಡು ಹಿಂಗ್ ಓದಕ್ ಸ್ಟಾರ್ಟ್ ಮಾಡ್ರೀನಾ ಒಂದ್ ತಾಸ ಎರಡು ತಾಸ ನಿಧಿ ಬರ್ತದೆ ಅದಕ್ಕೆ ನಾವೇನ್ ಮಾಡೋಕ್ರೀನಾ ಈ ಪುಸ್ತಕ ತಗೊಂಡ್ಮೇಲೆ ನಮ್ಮ ಹತ್ರ ಒಂದ್ ನೋಟ್ ಬುಕ್ ಇರ್ಲೇಬೇಕು ಈಗ ಎಕ್ಸಾಂಪಲ್ ಈಗ ನಾವು ಓದಕ ಈಗ ನಮ್ಗೆ ಒಂದ್ ಯಾವ್ದೊಂದ್ ಪಾಠದಲ್ಲಿ ಒಂದು ಹತ್ತು ಲೈನ್ ಇದೆ ಈ ಹತ್ತು ಲೈನ್ ನಾಗ ಆರ್ ಲೈನ್ ನಮ್ಗೆ ನೆನಪೈತೆ ನೆನ್ಪು ಯಾವ್ದೇ ಕಾರಣ ನೆನ್ಪೋಗಲ್ಲ ಇನ್ನ ನಾಲ್ಕು ಲೈನ್ ಮಾತ್ರ ಆ ನಾಕ್ ಲೈನ್ ನೆನ್ ಮಾಡಕೆ ಎಂಟ್ರಿ ಮಾಡ್ತೀವಲ್ ಅಂದ್ರೆ ನಮಗ ಗೊತ್ತಿದ್ದು ಗೊತ್ತಿರ್ಲಾರ್ದನ್ನ ಮಾತ್ರ ನೋಟ್ ಮಾಡ್ಕೋಬಲ್ ಈ ನಾವ್ ಗೊತ್ತಿದ್ದು ಗೊತ್ತಿರ್ಲಾರದ್ದು ಎರಡು ನೋಟ್ ಮಾಡ್ಕಂತ ನಾ ಟೈಮ್ ಬಾಳ ಹಿಡಿತದ ಬರೀ ಸಂವಿಧಾನಕ್ಕೆ ಸಂಬಂಧಪಟ್ಟಂತೆ ಎರಡು ಹಿಡಿತದ ನೋಟ್ಸ್ ಮಾಡೋದ್ ಹಿಂಗೆ ಮಾಡ್ಬೇಕು ಪರಾ ಇರಬೇಕು ಬರೇ ಓದಿರ್ಬಾರ್ದು ಜಾಸ್ತಿ ವರ್ಕ್ ಜಾಸ್ತಿ ಟೈಮ್ ಹೋಗಿದ್ದೆ ಗೊತ್ತಾಗದ ಈಗ ನೋಡಿದ್ರು ಒಂದು ನೋಟ್ ಬುಕ್ ಬುಕ್ತ ಏನ್ ಕೊಟ್ಟು ಹಿಂಗ್ ಬರ್ಕಂತ ಓದಿಕಂತ ಬರ್ಕಂತ ಓದಿಕಂತ ಕುಂದ್ರಿಗೆನಾ ನಮ್ಗೆ ಟೈಮ್ ಹೋಗಿದ್ದೆ ಗೊತ್ತಾಗದಿಲ್ಲ ಮತ್ತೆ ಇನ್ನೊಂದ್ ಏನಂದ್ರ ಹತ್ತು ಸಲ ಓದೋದಕ್ಕಿಂತ ಒಂದು ಸಲ ಬರೆದ್ರೆ ಸಾಕು ಸರ್ ಇಂಪಾರ್ಟೆಂಟ್ ಅದಕ್ಕೆ ಯಾವುದು ನೆನಪಿಂಗಿಲ್ಲಾ ಈ ನೋಡಿ ಈಗ ಭಾರತದ ಒಟ್ಟು ಜನಸಂಖ್ಯೆ ಈಗ ನೂರ ಇಪ್ಪತ್ತೊಂದು ಕೋಟಿ ನೂರ ಇಪ್ಪತ್ತೊಂದು ಕೋಟಿ ಅಂದ್ರೆ ಹುಡುಗರು ಮುಂದಿನ ಮುಂದಿನ ನೆನಪಿರಂಗಿಲ್ಲ ಅದಕ್ಕೆ ನಾವು ನೂರ ಇಪ್ಪತ್ತೊಂದು ಕೋಟಿ ಒಂದು ಲಕ್ಷ ತೊಂಬತ್ತ್ ಮೂರು ಸಾವಿರದ ನಾಟ್ನೂರ ಇಪ್ಪತ್ತೆರಡು ಕೈ ನಾವು ನಾವು ಬರ್ದ್ಬಿಟ್ಟಿರ್ತವಲ್ಲ ನಮ್ ಏಳಕ್ಕೆ ಬಂದಿಲ್ಲ ಅಂದ್ರೆ ಪರವಾಗಿಲ್ಲ ಆಪ್ಷನ್ಸ್ ನೋಡಿದ್ರೆ ತಕ್ಕಂತ ಇಮ್ಯಾಜಿನೇಷನ್ ಆಗಿಬಿಡ್ತದೆ ಇಮೇಜ್ ಆಟೋಮೆಟಿಕ್ ನೆನ್ ಬಂದ್ಬಿಡ್ತದೆ ಅಂತ ಇಂಪಾರ್ಟೆಂಟ್ ಈ ಕರ್ನಾಟಕ ಒಟ್ಟು ಜನಸಂಖ್ಯೆ ಆರು ಕೋಟಿ ಹನ್ನೊಂದು ಲಕ್ಷ ಮೂವತ್ ಸಾವಿರದ ಏಳ್ನೂರು ನಾಲ್ಕು ಅದು ನೆನಪಿರಂಗ್ ಹುಡುಗರಿಗೆ ಒಂದ್ಸಲ ಬರ್ಬಿಟ್ರಿಗಿನ ಆಪ್ಷನ್ಸ್ ನೋಡಿದ್ರೆ ಆಟೋಮೆಟಿಕ್ ಆಗಿ ಗೊತ್ತಾಗ್ಬಿಡ್ತಾರೆ ಸರ್ ಇಂಪಾರ್ಟೆಂಟ್ ಬರೀಬೇಕು ಇಂಪಾರ್ಟೆಂಟ್ ಓದೋದು ಬರೋದು ಓದೋದು ಬರೆಯೋದು ಓದೋದು ಬರೆಯೋದು ಸುಮ್ಮನೆ ಸುಮ್ನೆ ತುಂಬ ಮಲಗಿರ್ಬೇಕು ಇಂಪಾರ್ಟೆಂಟ್ ಮತ್ತೆ ಎದ್ದ ತಕ್ಷಣ ಮತ್ತೆ ಸ್ಟೈಲ್ ಮಾಡೋದು ಇಂಪಾರ್ಟೆಂಟ್ ಇವ್ರು ಏನ್ ಮಾಡ್ಬಿಡ್ತಾರೆ ಅಂದ್ರೆ ಮಲ್ಕಾಬೋದ್ ಮಲಗೇ ಬಿಡ್ತಾರೆ ಬೆಳಿಗ್ಗೆ ನಾಲ್ಕು ಗಂಟೆಗೆ ಗೆಳಬೇಕು ಐದು ಗಂಟೆಗೆ ಗೆಳಬೇಕು ಎದ್ದೇಳ್ತಾರ ಹುಡುಗರು ಎದ್ದಿಗೆ ಸೇನ್ ಮಾಡ್ತಾರಿನ ಅದು ಅಂತ ನಮ್ ಕಡೆ ಕೌದಿ ತುಂಬಾ ಒಂದು ಗಂಟೆಗೆ ಕುಂತಿರ್ತಾರೆ ಇದು ಓದಂತ ರೀತಿನ ಎದ್ದಕ್ಕೆ ಸಲ್ಲು ಪಲ್ಲು ಎಲ್ಲ ಕರೆಕ್ಟ್ ಆಗಿ ಉಜ್ಜಿಕ ಫುಲ್ ಬ್ರಶಪ್ ಹಾಕಿ ಸೆ ಚಾಪೆ ಮೇಲೆ ಕುಂತು ಅವ ಮಸ್ತ್ ಅದು ಓದದ ಕಿಲ್ ಇವರು ಮಸ್ತ್ ಗಾದಿ ಮೇಲೆ ದೊಡ್ಡದ್ ಒಂಥರ ಕಾಟದ ಸರ್ ಕಾಟ ಇರ್ತದೆ ಕಾಲ್ ಹಿಂಗ್ ಮಾಡಿರ್ತಾರೆ ಈ ಕೆಲವರು ಈ ಉಲ್ಟ ಮಕ್ಕಳಿಗೆ ಹಿಂಗ್ ಕಾಲ್ ಹಿಂಗ್ ಆಡಿಸಿ ಹಿಂಗ್ ನೋಡ್ತಿರ್ತಾರ ಇನ್ನು ನಿದ್ದೆ ಬಂದೇ ಬಂದು ಬಿಡ್ತದೆ ಅಲ್ಲುಜ್ಜಿ ಮುಖ ಈಗ ತೊಗೊಂಡ್ ಕೆಸೆ ನೀರು ಬಾರ ಕುಡುದಸೆ ಆ ಟೈಮಿಗೆ ನಾವು ಓದಿ ಅಂತ ನಮಗ ನಮ್ ಗುರುಗಳು ಹೇಳ್ತಾರೆ ಈಗ ಯಾರು ಎದ್ದು ಹೋಗ್ತಾರ ಅಂದ್ರೆ ಮುಂದೆ ಹಾಕಂತಾರ ಈಗ ಯಾರು ಆರಾಮ್ ಮಲ್ಕಂತಂದ್ರಗಿನ ಮುಂದ ಜಂತಿ ಅಣಸ್ಬೇಕಾಗತ್ತದ ಅಂತ ಹೇಳಿದ್ರು ಜಿ ಅಂದ್ರೆ ಒಂಥರ ಕಟ್ಟಿಗೆ ಮುಂದ ಬಹಳ ಕಷ್ಟ ಸರ್ ಈಗ ಇದು ಐದ್ನೂರ ನಲವತ್ತೈದು ನಾಲ್ಕನೂರ ಎರಡು ಇದುವರೆಗೆ ಇತಿಹಾಸದಲ್ಲಿ ಇಲ್ಲ ಯಾವತ್ತೂ ಇಲ್ಲ ನೀವು ಇಷ್ಟು ಪೋಸ್ಟ್ ಸಬ್ಇನ್ಸ್ಪೆಕ್ಟರ್ತದ ಇತಿಹಾಸದಲ್ಲಿ ಇದನ್ನ ಏನಾದ್ರು ಮಿಸ್ ಮಾಡ್ಕೊಂಡ್ರಗಿನ ಇವರಷ್ಟು ದುರಾದೃಷ್ಟವಂತರು ಹುಡುಕಿದ್ರ ಸೇದ ಇಂಪಾರ್ಟೆಂಟ್ ಮತ್ತೆ ಎಕ್ಸಾಮ್ ಮಾತ್ರ ಬಹಳ ಸುಲಭ ಇದಾವ ಪರ್ಫೆಕ್ಟ್ ಆಗಿ ಏನ್ ಮಾಡ್ಕೊಬೇಕ್ರಿ ಅಪ್ಡೇಟ್ ಮಾಡ್ಕೋಬೇಕು ಅಪ್ಡೇಟ್ ಇಂಪಾರ್ಟೆಂಟ್ ಯಾವುದೇ ಈಗ ನಾನು ಓದೋ ಟೈಮಿಗೆ ನನಗೆ ಇನ್ನೊಬ್ಬರು ಬರ್ಬೋದು ಅದು ಓದಬಲೇ ಈ ಬುಕ್ ಓದು ಇಲ್ಲಾಂದ್ರೆ ಅದು ಅದ ಓದ್ಬಾಡ ಇದು ಓದು ಹೇಳೋರು ಜಾಸ್ತಿ ಇರ್ತಾರ ಬೋಧನೆ ಮಾಡೋರು ಜಾಸ್ತಿ ಇರ್ತಾರ ಬಟ್ ಅವ್ರನ್ನ ಎಲ್ಲರ ಬಗ್ಗೆ ಕೇಳ್ಕೊಬೇಕು ಯಾವ್ದು ಸ್ವೀಕಾರ ಮಾಡ್ಬೇಕು ಯಾವ್ದು ಸ್ವೀಕಾರ ಮಾಡಬಾರ್ದು ಅದ್ರ ತಕ್ಕಂತ ಏನ್ ಮಾಡ್ ಕೇಳ್ರಿ ಸ್ಟಡಿ ಮಾಡ್ಬೇಕು ಒಂದು ಗೊತ್ತಿರಲಿ ನಾವು ಸಬ್ ಇನ್ಸ್ಪೆಕ್ಟರ್ ಆಗ್ಬೇಕಂದ್ರೆ ಸೈನ್ಸ್ ಮತ್ತೆ ಮೆಂಟಲ್ ಅಬಿಲಿಟಿ ಅತ್ಯಂತ ಪ್ರಮುಖ ಸೈನ್ಸ್ ಮತ್ತೆ ಮೆಂಟಲ್ ಅಬಿಲಿಟಿ ಯಾರೇ ಆಗಲಿ ಬುಕ್ ಹುಡುಗರು ನೈಂಟಿ ಪರ್ಸೆಂಟೇಜ್ ಹುಡುಗರು ಬರೇ ಇತಿಹಾಸ ಬರೇ ಇತಿಹಾಸ ಇಲ್ಲಾಂದ್ರೆ ಸಂವಿಧಾನ ಇಲ್ಲಾಂದ್ರೆ ಎಕನಾಮಿಕ್ಸ್ ಇಲ್ಲಾಂದ್ರೆ ಯಾವ್ದೋ ಜೋಗ್ರಫಿ ಇವ್ ನಾಲ್ಕೇ ಸಬ್ಜೆಕ್ಟ್ ಇನ್ನು ಆರ್ ಸಬ್ಜೆಕ್ಟ್ ಇದಾವೆ ನೀತಿ ಶಿಕ್ಷಣ ನೀತಿ ಶಿಕ್ಷಣ ಕಂಪ್ಯೂಟರ್ ಬಗ್ಗೆ ಪೊಲೀಸ್ ಇಲಾಖೆ ಬಗ್ಗೆ ಪ್ರಮುಖವಾಗಿ ಸೈನ್ಸ್ ಸೈನ್ಸ್ ಬಹಳ ಇಂಪಾರ್ಟೆಂಟ್ ಸೈನ್ಸ್ ಇಲ್ಲಾಂದ್ರೆ ಮೆಂಟಲ್ ಅಬಿಲಿಟಿ ಬಹಳ ಇಂಪಾರ್ಟೆಂಟ್ ಇವೆಲ್ಲ ಪರ್ಫೆಕ್ಟ್ ಆಗಿರ್ಬೇಕು ಸರ್ ಕ್ವಶನ್ ಪೇಪರ್ಸ್ ಗಳು ಕೆಲವೊಂದು ಕ್ವಶನ್ ಪೇಪರ್ ಗೆ ಉತ್ತರಗಳು ಆಗಿರ್ತಾವ ಇವ್ ನೋಡ್ರಿ ಎಕ್ಸಾಂಪಲ್ ಈಗ ಈಗ ಮೂಲಭೂತ ಹಕ್ಕುಗಳನ್ನು ಈ ಕೆಳಕಂಡ ಯಾವ ತುರ್ತು ಪರಿಸ್ಥಿತಿಯಲ್ಲಿ ರದ್ದುಪಡಿಸಬಹುದಂತ ಕ್ವಶನ್ ಬಂದಿದೆ ಸರ್ ಅದ ನಾನು ಕ್ವಶನ್ ಪೇಪರ್ ಯಾವ್ದೋ ಒಂದು ಬುಕ್ ಲೈಟ್ ನೋಡಿದಾಗ ಅಲ್ಲಿ ಆಪ್ಷನ್ಸ್ ಏನಿದ್ರು ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ರಾಜ್ಯ ತುರ್ತು ಪರಿಸ್ಥಿತಿ ಹಣಕಾಸಿನ ತುರ್ತು ಪರಿಸ್ಥಿತಿ ನಾಲ್ಕನೇ ಆಪ್ಷನ್ಸ್ ಮೀರಿನಲ್ಲಿ ಎಲ್ಲ ಒಂದು ಕೊಟ್ಟಿದ್ದ ಆದ್ರೆ ಮೂಲಭೂತ ಹಕ್ಕುಗಳನ್ನು ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯಲ್ಲಿ ಮಾತ್ರ ರದ್ದು ಬಡ ರಾಜ್ಯ ತುರ್ತು ಪರಿಸ್ಥಿತಿ ಹಣಕಾಸಿನ ತುರ್ತು ಪರಿಸ್ಥಿತಿ ಅಲ್ಲ ಅಲ್ಲಿ ಮೀರಿನ ಎಲ್ಲ ಒಂದು ಕೊಟ್ಟಿದ್ದ ಇಂಥವ್ರ ನಾವು ಐಡೆಂಟಿಫೈ ಮಾಡಿಕೆ ಅದಕ್ಕೆ ಸರಿಯಾದ ಉತ್ತರವನ್ನು ನಾವು ತಿಳ್ಕೋಬೇಕು ಈಗ ನೋಡಿ ಸರ್ ಮಲಗಿರುವ ಬುದ್ಧನ ಪರ್ವತಗಳು ಒಂದ್ ಯಾವ್ದೋ ಒಂದು ಬುಕ್ ಲೇಟ್ನಾಗ ಶೂ ಅಂತ ಕೊಟ್ಟನ ಅದು ನಮಗೆ ಎರಡ್ ಹದಿನಾಲ್ಕು ಕೇಳಿದ್ದ ಅದು ನೋಡಿದ್ರೆ ಯಾದಗಿರಿ ಆಗದವ ಇಂಪಾರ್ಟೆಂಟ್ ಅಂದ್ರೆ ಒಂದು ಪುಸ್ತಕದಲ್ಲಿ ಯಾವ ಬೈ ಮಿಸ್ಟೇಕ್ ಆಗಿರ್ತಾವ ಪ್ರಿಂಟ್ ಮಿಸ್ಟೇಕ್ ಆಗಿರ್ತಾವ ಅವ್ರನ್ನ ನಾವು ಸರಿಪಡಿಸಿ ಇಂಪಾರ್ಟೆಂಟ್ ಸರಿಪಡಿಸ್ಕೊಂಡು ಅಪ್ಡೇಟ್ ಮಾಡ್ಕೊಂತ ಹೋದ್ರಿಗ ಹಂಡ್ರೆಡ್ ಪರ್ಸೆಂಟ್ ನೈಂಟಿ ಪ್ಲಸ್ ಮಾಡ್ಬೋದು ಸೆಕೆಂಡ್ ಪೇಪರ್ ಇದು ಫಾರ್ಟಿ ಪ್ಲಸ್ ಮಾಡಬಹುದು ಎಕ್ಸಾಮ್ ನಾಗ ಏನ್ ಕೇಳ್ತಾರಲ್ಲ ಅಷ್ಟು ಮಾತ್ರ ಹೋಗಬೇಕು ನಾವು ಯಾವ್ದೇ ಕಣ್ಣಿಗೆ ಬೆಳಕು ನಾವೇನು ಸಾಯಂಗಿಲ್ಲ ನಾನು ಡೈಲಿ ಒಂದು ಗಂಟೆ ಎರಡು ಗಂಟೆ ಎರಡು ಗಂಟೆ ನಾನು ಇದೇ ಬರಲ್ಲ ಏನೋ ಒಂದ್ ಮಾಡ್ಬೇಕು ಏನೋ ಒಂದು ಕಲ್ಸ್ಬೇಕು ಹೊಸ ಸಂಶೋಧನೆ ಮಾಡೋಕೆ ಯಾದ್ರಾಗ ನಮ್ಮ ಸಿಟಿ ಸಂವಿಧಾನ ಆಗಲಿ ಇತಿಹಾಸ ಆಗಲಿ ಎಕನಾಮಿಕ್ಸ್ ಆಗ್ಲಿ ಜೋಗ್ರಫಿ ಆಗಲಿ ಸೈನ್ಸ್ ಆಗಲಿ ಪ್ರಚಲಿತ ಘಟನೆ ಆಗ್ಲಿ ಏನನ್ನ ಮಾಡ್ಬೇಕಂತ ನಾನು ಇದೇನ ಬರ್ತಾ ಇಲ್ಲ ಹುಡುಗರು ನೋಡಿದ್ರೆ ಎಂಟು ಗಂಟೆ ಮಕ್ಕಳ ಒಂಬತ್ತು ಗಂಟೆಗೆ ಮಕ್ಕಳ ಒಂಬತ್ತು ಗಂಟೆ ಮಕ್ಕಳ ಮುಂಜಾನೆ ಏಳು ಗಂಟೆಗೆ ದೊಡ್ಡದು ಅಂತ ಹೈ ಲೇವಲ್ ಅವ್ರ್ ಶ್ರೀ ಮೈಸೂರು ಹೊಡೆಯೋರು ಫ್ಯಾಮಿಲಿ ಇರಂಗಿಲ್ಲ ಆ ಟೈಪ್ ಮಾಡ್ತಾರೆ ಮನೆ ನೋಡಿದ್ರೆ ಬಹಳ ಕಷ್ಟ ಐತೆ ಮನೆ ನೋಡಿದ್ರೆ ಒಂದು ಅನಿ ಹಾ ಇಲ್ಲ ಅನಿ ನೀರ್ ಒಂದು ಒಂದು ಐದು ರೂಪಾಯಿ ಹತ್ತು ರೂಪಾಯಿ ಹಾಲ್ ತರ್ಬೇಕಂದ್ರೆ ಬಹಳ ಕಷ್ಟ ಐತೆ ಗಾರಿ ಕೆಲಸ ಮಾಡ್ಕೊತಿರ್ತಾರ ಕೂಲಿ ಕೆಲಸ ಮಾಡ್ತಾರ ನಾರ ಆಗ್ತದೆ ನಮ್ಗೆ ನಾರ ಅಂತ ಹೇಳ್ತಾರ ನಾರ ಅದು ಬತ್ತ ಅದು ಆಚೆ ಕೂತಿರ್ತಾರ ಮತ್ತೆ ಏನಂದ್ರೆ ಮೀಸನ್ ಕೆಲಸ ಮಾಡ್ತಾರ ಅವ್ರ ಮನೆಗೆ ತಂದೆ ತಾಯಿಗಳು ಇಷ್ಟೆಲ್ಲ ಕಷ್ಟ ಮಾಡ್ತಾರ ಇವ್ರು ವಾಟ್ಸ್ಆಪ್ ನ ಚಾಟ್ ಮಾಡ್ತಾರೆ ಇನ್ನೊಬ್ಬರಿಗೆ ಇನ್ನೊಬ್ರಿಗೆ ಬರ್ತ್ ಡೇ ಸರ್ ಇನ್ನೊಬ್ರು ಯಾರ ಅಂದ್ರೆ ಅವ್ರ ಫ್ರೆಂಡ್ಸ್ ನಾಗ ಯಾರೊಬ್ಬರು ಲೇಡೀಸ್ ಇರ್ತಾರ ಅವರ್ಡೇ ಹನ್ನೆರಡು ಗಂಟೆಗೆ ಫೋನ್ ಮಾಡ್ತಾರೆ ಯಾವತ್ತು ನಮ್ಮ ತಂದೆ ತಾಯಿ ಬರ್ತ್ಡಿಗೆ ನಮ್ ತಾಯಿಗಾಗ್ಲಿ ನಿಮಿಷ ಹ್ಯಾಪಿ ಬರ್ಡೇ ಡೆ ಹನ್ನೆರಡು ಗಂಟೆಗೆ ಮಾಡಿವೆ ಯಾವುದೇ ಕಾರಣಕ್ಕೆ ಮಾಡಿಲ್ಲ ಹನ್ನೆರಡು ಗಂಟೆಗೆ ಹುಡುಗಿ ಬರ್ತ್ಡೇ ಮಾಡ್ತೀವಿ ಬರ್ತು ನಾ ಪುಸ್ತಕದ ಬಗ್ಗೆ ಗಮನನೇ ಕೊಡದಲ್ಲ ಅದಕ್ಕೆ ಇಂಪಾರ್ಟೆಂಟ್ ನಮ್ಮ ತಂದೆ ತಾಯಿಗಳೇ ಮುಖ್ಯವಾಗಿರ್ತಾರ ನಮಗೆ ಏನೇ ರೋಗ ಬರಲಿ ಫಸ್ಟ್ ಬರೋದ್ರ ನಮ್ಮ ತಂದೆ ತಾಯಿಗಳು ಬರ್ತು ನಮ್ಮ ಫ್ರೆಂಡ್ಸ್ ಯಾರು ಬರದಲ್ಲ ಅದನ್ನ ತಿಳ್ಕೊಂಡೆ ಪರ್ಫೆಕ್ಟ್ ಆಗಿ ಸ್ಟಡಿ ಮಾಡಬೇಕು ಎಲ್ಲಾ ಸಬ್ಜೆಕ್ಟ್ ಕರೆಕ್ಟ್ ಆಗಿ ಓದಿಬಿಟ್ಟಿ ಆಟೋಮೆಟಿಕ್ ಆಗಿ ನಾವು ಸಕ್ಸಸ್ ಆಗ ಸರ್ ಕೊನೆಯದಾಗಿ ಸರ್ ಈಗ ನಾವು ಹುಡುಗರು ಹೇಳೋದೇನಂದ್ರೆ ಅವರು ಸ್ಟಡಿ ಮಾಡೋ ಸಂದರ್ಭದಲ್ಲಿ ಮುಖ್ಯವಾಗಿ ಅವ್ರ ತಂದೆ ತಾಯಿ ಅವರ ಅಕ್ಕ ತಂಗಿ ಅವ್ರ ಅಣ್ಣ ತಮ್ಮ ಏನ್ ಕೆಲಸ ಮಾಡ್ತಾರ ಈಗ ಧಾರವಾಡಿಗೆ ಓದಕ್ ಬಂದಿರಂತಂದ್ರೆ ಎಷ್ಟು ಕಷ್ಟಪಟ್ಟು ಗಾರೆ ಕೆಲಸ ಮಾಡಿ ಯಾವ್ದಾರ ಒಂದು ಕೂಲಿ ಕೆಲಸ ಮಾಡಿ ಅವ್ರ ತಾಯಿ ಆಗ್ಲಿ ತಂದೆ ಆಗ್ಲಿ ಒಂದೀಸ ದುಡ್ಡು ಕೊಟ್ಟು ಬೆಂಗಳೂರಿಗೆ ಕಳಿಸಿರ್ತಾರ ಧಾರವಾಡಿ ಕಳಿಸಿರ್ತಾರ ಫೋನ್ ಕೊಡಿಸಿರ್ತಾರ ಯಾವುದೇ ಕಾರಣಕ್ಕೆ ಮಿಸ್ ಮಿಸ್ಯೂಸ್ ಮಾಡ್ಕೋಬೇಡ ಸರ್ ನೈಟ್ ಏನೋ ನಿದ್ದೆ ಬಂದ್ರೆ ನೈಟ್ ನಾವು ಹನ್ನೊಂದು ಗಂಟೆಗೆ ಓದೋ ಟೈಮ್ ನಿದ್ದೆ ಬಂದಾಗಿನ ಒಂದು ಸಲ ನಮ್ಮ ತಂದೆ ತಾಯಿ ಬಗ್ಗೆ ಆಲೋಚನೆ ಮಾಡುವಾಗ ಸರ್ ಎಷ್ಟು ಕಷ್ಟಪಡಕ ಪುಟ್ಟಿ ಹೋದ್ರ ಒಂದ್ ಕೆಸೆ ತರಕಾರಿ ಮಾಡ್ತಿರ್ತಾರ ಇಲ್ಲ ಗಾರೆ ಕೆಲಸ ಮಾಡ್ತಿರ್ತಾರ ಹಿಂಗೇನ್ ನೆನ್ಪಟ್ಟು ಅಂದ್ರ ಗಿ ಆಟೋಮೆಟಿಕ್ ಆಗಿ ನಮ್ ನಿದ್ದೆ ಗಿದ್ದೆ ಎಲ್ಲ ಹೋಗ್ಬಿಡ್ತಾರೆ ಸರ್ ಬರೀಬೇಕು ಓದಬೇಕು ಬರೀಬೇಕು ಓದೋದು ಬರೆಯೋದ್ರಾಗ ಟೈಮ್ ಪಾಸ್ ಮಾಡ್ಲಿ ಬರ ಯಾವ್ದೋ ಫಿಲ್ಮ್ ನೋಡೋದು ಇನ್ನೊಬ್ಬರ ಬಗ್ಗೆ ಕೆಟ್ಟದಾಗಿ ಮಾತಾಡೋದು ಇವು ಕೆಟ್ಟದಾಗಿ ಮಾತಾಡೋದ್ರೆ ಏನು ಪ್ರಯೋಜನ ಇಲ್ಲ ನಾನು ಎಷ್ಟೋ ನೋಡಿದೀನಿ ಎಷ್ಟೋ ಜನ ಸತ್ರು ವೈರಸ್ ಒಂದ್ ಕಸೆ ಕೊರೋನಾ ವೈರಸ್ ಒಂದು ಒಬ್ಬರು ಇಲ್ಲ ಕೋಟ್ಯಾನ್ ಗಂಟೆ ದುಡ್ಡು ಅಲ್ಲಿ ಮಣ್ಣು ಒಬ್ರು ಬರ್ತಾ ಇಲ್ಲ ಒಂದ್ ಐದ್ ಜನ ಅಷ್ಟೇ ಬರ್ತಾ ಇದಾರೆ ನಾವು ಒಯ್ಯ ಸತ್ತ ಮೇಲೆ ಯಾರು ಏನು ವಯ್ಯಂಗಿಲ್ಲ ಇರತನ ನಾಲ್ಕು ಬಂದಿ ಒಳ್ಳೇದ್ ಮಾಡೋದು ಮತ್ತೆ ತಂದೆ ತಾಯಿನ ಚೆನ್ನಾಗಿ ನೋಡ್ಕೋಣೋದು ಅವ್ರವ್ರ ಸ್ಟೂಡೆಂಟ್ಗಳು ಅವ್ರವ್ರ ತಂದೆ ತಾಯಿಗಳ ಬಗ್ಗೆ ಆಲೋಚನೆ ಮಾಡೋದು ಈ ಟೈಪ್ ಮಾಡಿಬಿಟ್ರಿಗೆ